ಎಷ್ಟು ಸೋಮಾರಿ ಆಯ್ತು ಅಂತೂ. ಆಮೇಲೆ ಅದೇನು ಇದು
ಏನಂದರು ಮ್ಯಾಮ್ ನಿನಗೆ?
ಅದು ಊಟ ತಿನ್ನಾಗ ಬಿಟ್ಟು ಏ ಎಷ್ಟು ಸೋಮಾರಿ, ಬಟನ್ ತಿನ್ನ, ಕಬಾಬು ಆಮೇಲೆ ಪಲಾವ್ ತಿನ್ನಕ್ಕಾಗಕ್ಕ ಮತ್ತೆ.
ಓ, ಸೋಮವಾರ ಮಟನ್ ಬಿರಿಯಾನಿ ತಿನ್ನಬಾರ್ದು, ಪಲಾವ್ ತಿನ್ನೋಕ್ಕಾಗಲ್ವಾ ಅಂದ್ರಾ?
ಹ್ಮ್ ಅದಕ್ಕೆ ಆಮೇಲೆ ಜ್ಯೂಸ್ ಕುಡ್ಕೊಂಡು ಬಂದೆ ಅಲ್ಲಿ ಹಂಗೆ
ಅದಕ್ಕೆ ನೀನೇನಂದೆ? ನೀನು ಸ್ಕೂಲಲ್ಲಿ ಓದಕ್ಕೆ ಹೋಗ್ತೀಯೋ ಇಲ್ಲ ತಿನ್ನೋಕ್ಕೆ ಹೋಗ್ತೀಯೋ?
ತಿನ್ನಕ್ಕೆ ಹೋಗು ಜ್ಯೂಸು ಹಂಗೆ ಚಿಪ್ಪು ಎಲ್ಲ ಏ ನಂಗೆ ಬಂತು ಬಾಮ.
ತಿನ್ನಕ್ಕ? ಮ್ಯಾಮ್ ಕೇಳಿದ್ರು ನಿನಗೆ ನನ್ ಕೊಡು ಅಂತ.
ಇಲ್ಲ, ಕೆಟ್ಟ ಏನು ಚಿಪ್ಪ ನಂದೇ ಬಂದ.
ಫ್ರೆಂಡ್ಸಾ?
ಹ್ಮ್
ಅದಕ್ಕೆ ನೀನು ಕೊ ಕೊಟ್ಟಾ?
ಕೆಟ್ಟ. ಹಾ, ಒಂದು ಕೊಟ್ಟೆ ಅಷ್ಟೇ. ಎಲ್ಲ ನಂಗೆ ಎಲ್ಲ ನಂಗೆ ಅಂದ. ಹೆಚ್ಚು ಕೆಟ್ಟ ನಾನು.
ಕೆಟ್ಟೋಣ?
ಹಾ, ಮಾಮದ್ದೆ ಕೈಗೆ ಹಂಗೆ.
ಹಾಂ ಹಾಂ, ಸರಿ ಹೊಡೆದ್ರಾ?
ಹಾ, ಅದು ನನ್ ತಪ್ಪದೆ ಅಂದ್ಬಿಟ್ಟ.
ತಪ್ಪು ಮಾಡಿದೆ ಅಂತನ್ನ?
ಹಾ, ಹಂಗೆ ಒಂದು ನಾವು ಒಯ್ಬೇಕು ಹಂಗೆ ಜೋರಿಗೆ ಅಂದ. ಆಮೇಲೆ ಅದು ಏನು ಗುಮ್ಮ ತಗೊಂಡ, ಅದು ಚಿಪ್ಪು ಗುಮ್ಮದು ನಂಗೆ ಕೊಡ ಅಂತ. ನಾನು ಜ್ಯೂಸ್ ತಗೊಂಬಂದೆ, ವಾಟ್ ಬಂದು ಹಂಗೆ ಹಾಕಿ ಚಿಪ್ಪು ಎಲ್ಲ ತಗೊಂಡ ಅಂದ. ಅದೇ ನಂಗೂ ಕೊಡ ಅಂದ.
ಹ್ಞೂ.
ನಿಂಗೆ ಕಿನ್ನಿ ಬಾ ಬುಟ್ಟು ಚಿಪ್ಪಂದ. ಒಂದು ಕಿಂದ ಅಚ್ಚೆ ಕೊಡು ಗಂಡ. ಏ ಏಕೆ ಅಂದೆ. ಅದಕ್ಕೆ ಒಂದು ಕೊಟ್ಟೆ ಚುಜ್ಜುಕೊಂಡು, ಆಮೇಲೆ ಲಿಕ್ಕಿತ ಒಂದು ಕೊಟ್ಟೆ, ಆಮೇಲೆ ಅತ್ತೆಗೊಂದು ಕೊಟ್ಟೆ, ಮಾಮಗೊಂದು ಕೊಟ್ಟೆ, ತಾತಗೊಂದು ಕೊಟ್ಟೆ, ಅಪ್ಪಗೊಂದು ಒಂದು ಕೊಟ್ಟು. ಅಪ್ಪನು ಚೂರು ಅಪ್ಪ ಮನೆಯಲ್ಲದೆ ಪಪ್ಪ ಉಂಟು.
ನೀವರೆಲ್ಲ ಎಲ್ಲಿ ಬಂದಿರು ನಿಂಗೆ ಸ್ಕೂಲಲ್ಲಿ? ನೀನು ಸ್ಕೂಲಲ್ಲಿ ತಾನೇ ಇದ್ದೆ, ಮತ್ತು ಇವರೆಲ್ಲ ಎಲ್ಲಿ ಬಂದರು?
ಹ್ಮ್ ಆಮೇಲೆ ಕಿತ್ತ ಚೂಟ ಬಂದಿಲ್ಲ, ಚೂಟ ಬಂದಿಲ್ಲ. ಆಮೇಲೆ ಮಾಮ ಬಂದಿಲ್ಲ, ಅತ್ತೆ ಬಂದಿಲ್ಲ, ಜಿನ್ ಮತ್ತು ಬಾಟ ಬಂದೆ. ಕಿತ್ತ ಚೂಡೆ ಅತ್ತೆ, ಮಾಮ, ತಾತ, ಅಪ್ಪ ಕಕ್ಕೊಂಬಂದಿತ್ತು. ಅಪ್ಪ ನಾನು ಬುದ್ಧಿ
ಹ್ಞೂ ಸರಿ, ಇವಾಗ ಎಲ್ಲರಿಗೂ ಬಾಯ್ ಮಾಡಿಬಿಡು.
ಬಾಯ್.
Thank you ಅನ್ನು.
Thank you. ಎಷ್ಟು ಒಂದು ಏಟ್ ಪೈ ಎಷ್ಟು ನಾನು ಚೆಕ್ಕ ಬಂತು ಹೋಗಿ.
ಲೈಕ್ ಮಾಡಿ.
ಬಾಯ್ ಬಾಯ್. ಬಾಯ್ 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 ಬಾಯ್. ಬಾಕೊಟ್ಟು ಬಟಾಣಿ ಬಾಕೊಟ್ಟು, ಆಮೇಲೆ ಕಬಾಬು ಚಿಕನ್ನು ಎಲ್ಲ, ಆಮೇಲೆ ಬಟಾಣು ಎಲ್ಲ,
ಕಬಾಬು, ಚಿಕನ್ನು, ಮಟನ್ನು, ಆಮೇಲೆ
ಆಮೇಲೆ ಬೋಟಿ ಬಕ್ಕೊಟ್ಟು ಅಮ್ಮ.
ಹ್ಞೂ ಬೋಟಿ, ಆಮೇಲೆ ಇನ್ನೇನು ಬೇಕು?
ಕಬಾಬ್ ತಗೋಕೊಟ್ಟು, ಬೋಟಿ ಬಾಕೊಟ್ಟು, ಬಿರಿಯಾನಿ ಬಾಕೊಟ್ಟು. ಒಳ್ಳೆ ಏನು ಅದು ಮಾಮ ಉಯ್ಯಿತು ನನಗೆ.
ರೆಡಿ ಆಗಿದೆಯಾ ಖುಷಿ?
ನಾನು ಚೂರು ಹಾಕಿತ್ತು.
ಸ್ಕೂಲ್ಗಾ?
ಹಾಂ,
ಲೇಟಾಗಿ ಹೋದ್ರೆ ಏನು ಮಾಡ್ತಾರೆ ಮ್ಯಾಮು?
ಮೊನ್ನೆ ಈಗ ಆಮೇಲೆ ಬಂದು ಬುಕ್ ತಗೊಳ್ಳಿ.
ಅಲ್ಲ, ಲೇಟಾಗಿ ಹೋದರೆ ಮ್ಯಾಮ್ ಏನು ಮಾಡ್ತಾರೆ ನಿನಗೆ?
ಮಾಮ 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 ಚಾಕ್ಲೇಟ್ ಬಗ್ಗೆ ಏನು ಬೇಬಿ ಡೋಗು ಆಪಲ್ಲು ಆಮೇಲೆ ಡೋಗು ಆಮೇಲೆ ಕಾಟು.
ಏನಂತ ಬೈತಾರೆ? ಅದನ್ನು ಹೇಳ್ಕೊಡ್ತಾರಾ?
ಹ್ಞೂ ಅದಕ್ಕೆ.
ನೀನು ಓದಿದ್ರೆ ಏನು ಕೊಡ್ತಾರೆ ಮ್ಯಾಮ್ ನಿನಗೆ?
ಚಾಕ್ಲೇಟ್.
ಏನು ಕೊಡ್ತಾರೆ?
ಹಂಗೆ ಲಾಲಿಪಾಪು, ಹಂಗೆ ಚಾಕ್ಲೇಟ್ ಎಲ್ಲ ಕೊಡು.
ಹೌದಾ?
ಹ್ಞೂ.
ಸರಿ, ನೀನು ಬುಜ್ಜಿ ಜೊತೆ ಏನು ಜಗಳ ಮಾಡ್ತೀಯಲ್ಲ, ಯಾಕೆ?
ಎದ್ದು ನಾನು ಬಿಟ್ಟು.
ನಿನಗೆ ಸೈಕಲ್ ಕೊಡ್ಸಲ್ಲ, ಕ್ಯಾನ್ಸಲ್ ಮಾಡ್ತೀನಿ ಇವಾಗ.
ಅಕ್ಕ.
ಯಾಕೆ ಅಂದರೆ ನೀನು ಹೇಳು ಮತ್ತು ಕೇಳಲ್ಲ, ಅದಕ್ಕೆ.
ಇಲ್ಲ, ನಂಗೆ ಬೇಕು.
ಕೊಡ್ಸಲ್ಲ.
ಇಲ್ಲ, ನಂಗೆ ಬೇಕು.
ಆವಾಗಲೇನು ಇಲ್ಲದೆ ಪಪ್ಪ ಕೊಡಿಸುತ್ತೆ ಅಂತ.
ಇಲ್ಲ ಇಲ್ಲ, ಕೊಡ್ತೀನಿ. ಅದು ನಾನು ಪಾಪ. ಆಮೇಲೆ ಅದು ಕೋನ್ ಕೆತೆ ಹಾಕಿತ್ತು. ಅದಾದ್ಮೇಲೆ ಬುಕ್ ಆಯ್ತಾ? ಮಾಮು ಏನು ಏನು ಬುಕ್ಕು ಅಂತು. ಆಮೇಲೆ ಅದು ಏನು I P C ಕೊಟ್ಟು, ಆಮೇಲೆ ಅದು ಕೀರ್ತಿ I P C ಎಲ್ಲ ಏನ್ ಬಂತು, ಏಕೆ ಆಯ್ತು. ಆಮೇಲೆ ಏನು ಹೋಯ್ತು, ಹೋಗ್ಬೇಕೈತೆ ಆಯ್ತು. ಆಮೇಲೆ ಅದು ಏನು ಹತ್ತು ಆಟ ಬಂತು ಮತ್ತು ಮತ್ತೆ ಹಿಂಗೆ. ಆಮೇಲೆ ಇದು ಎಲ್ಲ ಅತ್ತೆ ಹಿಂಗೆ ಹಿಂಗೆ ಚೀಟ. ಆಮೇಲೆ ಬಂದಾಗ ಚಾಕ್ಲೇಟ್ ಬಂದೆ. ಆಮೇಲೆ ಬಂದಿಕ ಕಳ್ಳ ಬೇಕಿದೆ ಬ ಬ ಅದು. ಆಮೇಲೆ ಅದೇನು ಬುಕ್ ತಗೊಂಡ್ಬಿಟ್ಟು ಆಮೇಲೆ ಅದು ಇಟ್ಟ ಹಿಂಗ. ಆಮೇಲೆ ಅದು.